ಇದು ಏನು ವಿಷಯ ಅಂದರೆ, 30ರಿಂದ 35 ವರ್ಷ KSRTC bus Mysuru Malavalli Kanakapura ಮಾರ್ಗವಾಗಿ ಚಾಲನೆ ಮಾಡಿದ್ದಾರೆ. ಅದರಿಂದ ಏನಂದರೆ 10 ಗಂಟೆನೇ ಲಾಸ್ಟು ಬಸ್ಸು, KSRTC bus. ಆದರೆ ಸಾರ್ವಜನಿಕರಿಗೆ ಆ ಟೈಮಲ್ಲಿ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಮಲಗಿ ಬೆಳಗ್ಗೆ ಬರುವ ಪರಿಸ್ಥಿತಿ ಬಂದಿದೆ. ಅದರಿಂದ ನಿಮ್ಮ ಅಭಿಪ್ರಾಯ ಏನು?
ಸರ್, ಬಸ್ಸು ಸಿಗೋದಿಲ್ಲ. ನಮ್ಮ ಅಲ್ಲೇ ಫುಟ್ಪಾತಲ್ಲಿ ಮನೆಗೆ ಬರ್ತಾವೆ. ಏನು ಮಾಡೋಕ್ಕಾಯ್ತದೆ? 12 ಗಂಟೆ 1 ಗಂಟೆ ತನಕ ಬಸ್ ಕೊಡ್ಬೇಕು ಅವರು. ಕೊಡ್ತಾರೆ, ಅಲ್ಲಿ ಬಸ್ ಇಲ್ಲ ಹೋಗಿ.
ಸ್ವಲ್ಪ ಹೇಳ್ತೀರಾ?
ನಮಗೆ ಒಂದು 11:30 12 ಗಂಟೆವರೆಗೆ ಇರಲೇಬೇಕು. ಯಾಕಂದರೆ ನಾವು ಹೊರಗಡೆ ಊರಿಗೆ ಹೋದಾಗ ಬರ್ಬೇಕಾದ್ರೆ ಬಸ್ 10 ಗಂಟೆಗೆ ಲಾಸ್ಟ್ ಆಗಿಬಿಟ್ರೆ ನಾವು ಫ್ಯಾಮಿಲಿ ಮಕ್ಕಳೆಲ್ಲ ಇರ್ತೀವಿ. ಅವಾಗ ಭಾರಿ ಹಿಂಸೆ. ಅಲ್ಲಿ ಬಸ್ ಸ್ಟೇಷನಲ್ಲೂ ಕೂತ್ಕೊಳಕ್ಕೂ ಬಿಡಲ್ಲ. ಹಾಗಾಗೋಸ್ಕರ ನಮಗೆ ಭಾರಿ ತೊಂದರೆ ಆಗುತ್ತೆ. ನಮಗೆ ತುಂಬ ಟೈಮ್ ಮಿಸ್ಸಾಗಿ ನಾವು ಬಸ್ ಸ್ಟ್ಯಾಂಡಲ್ಲೂ ಕೂರೋಂಗಿಲ್ಲ, ಎಲ್ಲೂ ಕೂರೋಂಗಿಲ್ಲ. ಆ ಥರ ಎಲ್ಲ ಅನುಭವ್ಸಿದ್ದೀವಿ. ದಯವಿಟ್ಟು ನಮಗೆ 10:30 11:30 12 ಗಂಟೆವರೆಗೆ ನಮಗೆ ಬಸ್ಸು, ಯಾಕಂದರೆ ಮಳವಳ್ಳಿ ಕನಕಪುರಕ್ಕೆ ಯಾವಾಗೂ ಪಬ್ಲಿಕ್ ಇದ್ದೇ ಇರ್ತಾರೆ. ಇದೊಂದು ನಮಗೆ ಸಮಸ್ಯೆ ತುಂಬ ದೊಡ್ಡದಾಗ್ಬಿಟ್ಟಿದೆ. ಇದನ್ನೊಂದು ವ್ಯವಸ್ಥೆ ಮಾಡಿಕೊಟ್ಬಿಡಿ ದಯವಿಟ್ಟು.
ನಮ್ಮ ಪಾನ್ಬೇಡ ಬಾಬು ಅಂತ ಇವರು ನಮ್ಮ ದೋಸ್ತಿ, ನಮ್ಮ ಫ್ರೆಂಡು, ನಮ್ಮ ಅಂಗಡಿ ಪಕ್ಕದಲ್ಲೇ ಇರೋದು. ದಿನ ಬೆಳಗಾದರೆ ಕೆಲಸಕ್ಕೆ ಬನ್ನೂರಿಂದ ಮೈಸೂರು ಕೆಲಸಕ್ಕೆ ಹೋಗೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ರಾತ್ರಿ ಬರಬೇಕಾದ್ರೆ ಲಾಸ್ಟ್ ಬಸ್ಸು 10 ಗಂಟೆಗಂತ ಇದೆ. ಅದರಿಂದ ಬಹಳ ಸಮಸ್ಯೆ ಆಗ್ತಾಯಿದೆ ಜನಗಳಿಗೆ, ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾಯಿದೆ. ಒಂದು ಬಸ್ಗೆ ಸುಮಾರು ಒಂದು 4 ಬಸ್ ಅಷ್ಟು ಜನ ಸೇರಿರ್ತಾರೆ. ಕೆಲವ್ರಿಗೆ ಬಸ್ ಸ್ಟ್ಯಾಂಡಲ್ಲೇ ಮನಿಕೋಬೇಕು, ಇಲ್ಲ ಬೆಳಗ್ಗೆದ್ದು ಹೊತ್ತಿನಂತೆ ಕೆಲಸಕ್ಕೆ ಹೋಗಿರ್ಬೇಕಾಗಿರ್ತವರು, ಇಲ್ಲ ಮನೇಲಿ ಅಡುಗೆ ಮಾಡಬೇಕಾಗುತ್ತೆ. ಹೆಂಗಸರುಗಳು ಮಾತ್ರ ಭಾಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇನ್ನೊಂದು 2-3 ಬಸ್ ಬಿಟ್ರೆ ರಾತ್ರಿ 11:30 12 ಗಂಟೆ ಗಂಟನೂ ಮಳವಳ್ಳಿ ಗಂಟ ಜನ ಬಸ್ಸು ಪಬ್ಲಿಕ್ ಇದ್ದೇ ಇರುತ್ತೆ. ಬಿಟ್ರೆ ಪಬ್ಲಿಕ್ಗೆ ಭಾಳ ಸೌಲಭ್ಯ ಆಗುತ್ತೆ. KSRTCನವರು ಭಾಳ ಇದ್ರ ಬಗ್ಗೆ ಗಮನ ಕೊಟ್ಟು ಸ್ವಲ್ಪ ಜನಗಳಿಗೆ ಸಹಾಯ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ರಾತ್ರಿ 11:30 ಗಂಟನೂ ಬಸ್ ಬಿಟ್ರೂ ಏನೂ ತೊಂದರೆ ಇಲ್ಲ. ಇವರು ಸ್ವಲ್ಪ ಭಾಳ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ ನಮ್ಮ ಬಾಬು ಅವರು, ಬನ್ನೂರವರು. ಭಾಳ ರಸ್ತೆ ರಿಪೇರಿ ಆಗಲಿ, ಹೊಳೆ ಹತ್ರ ಜಲ್ಲಿ ಮಣ್ಣು ಎಲ್ಲ ಪಾಪ ಇವರೇ ಹೊತ್ತು ಹಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ಇವ್ರ ಬಗ್ಗೆ ಸ್ವಲ್ಪ ಇವ್ರು ಮಾಡ್ತಾ ಇರೋ ಕೆಲಸಗಳಿಗೆ ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ.
KSRTC ಸಾರಿಗೆ ಸಂಸ್ಥೆಯ ಅಧಿಕಾರಿಗಳಲ್ಲಿ ಸವಿನಯ ಮನವಿ ಏನೆಂದರೆ, ಬನ್ನೂರಿನ ನಾಗರಿಕರಾದ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದು ಏನೆಂದರೆ, ನಮ್ಮ ರೂಟ್ನಲ್ಲಿ ಬಸ್ಸುಗಳು ತುಂಬ ತೊಂದರೆಯಾಗುತ್ತಿದೆ. ಪ್ರಯಾಣಿಕರು ಫ್ರೀ ಬಸ್ನಿಂದ ಮಹಿಳೆಯರು ಅಧಿಕವಾಗಿ ಓಡಾಡುತ್ತಿರುವುದರಿಂದ, ನೈಟ್ 10 ಗಂಟೆಗೆ ಲಾಸ್ಟ್ ಬಸ್ ಇರುವುದರಿಂದ ಅದರ ಪರಿಣಾಮ ಮುಂದಿನ ದಿನ ಗಂಟೆಗಳಲ್ಲಿ ಬರಲು ಸಾಧ್ಯವಾಗುತ್ತಿಲ್ಲ. ಅದರಿಂದ ತೊಂದರೆ ಅನುಭವಿಸಿ ಮೈಸೂರಿನ ಬಸ್ ಸ್ಟ್ಯಾಂಡ್ ಹಾಗೂ ಅಲ್ಲಿ ಇಲ್ಲಿ ಪಾರ್ಕ್ನಲ್ಲಿ ಕುಳಿತು ಸಮಯ ವೇಸ್ಟ್ ಮಾಡಿ ಬೆಳಿಗ್ಗೆ ಬರುತ್ತಾ ತೊಂದರೆಯನ್ನು ಅನುಭವಿಸ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನವಿಟ್ಟು ಇನ್ನೂ ಒಂದು ಎರಡು ಬಸ್ಸುಗಳನ್ನು 11 ಗಂಟೆ 11:30ವರೆಗೂ ಹಾಕಿ ಅನುಕೂಲ ಮಾಡಿಕೊಡ.